ಹಾಯ್ ಫ್ರೆಂಡ್ಸ್, ಮಕ್ಕಳ ತಿಂಗಳ ಹಾಜರಾತಿ ಪ್ರೋಗ್ರೆಸ್ ರಿಪೋರ್ಟಿಗೂ ಬೇಕು, ಜೊತೆಗೆ TC ತೆಗೆಯೋಕ್ಕಿಂತ ಮುಂಚೆ ಅದನ್ನು ನಾವು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಿರಬೇಕು. So friends, how to enter students monthly attendance in SATS. ಹಾಗೆ ಒಂದು ವೇಳೆ ನೀವೇನಾದರೂ ತುಂಬಿದ್ದು ಕೂಡ ಅದು ತಪ್ಪಾಗಿದ್ದರೆ, ಟೋಟಲ್ ಹಾಜರಾತಿ ಏನಿರುತ್ತಲ್ಲ ಆ ತಿಂಗಳಲ್ಲಿ ದಿನಗಳು, ಅದು ತಪ್ಪಾಗಿದ್ದರೆ, ಅಥವಾ ಪ್ರತಿಯೊಬ್ಬ ಮಗುವಿನ ಹಾಜರಾತಿ ಏನು ಹಾಕಿರ್ತೀರಲ್ಲ ಅದೇನಾದರೂ ತಪ್ಪಾಗಿದ್ದರೆ, ಒಂದು ಮಗುವಿನ ತಪ್ಪಾಗಿದ್ದರೆ ಅಪ್ಡೇಟ್ ಮಾಡ್ಬೋದು, ತುಂಬ ಮಕ್ಕಳದ್ದು ತಪ್ಪಾಗಿದ್ದರೆ ಡಿಲೀಟ್ ಮಾಡಿ ಮತ್ತೊಮ್ಮೆ ರೀ ಎಂಟರ್ ಮಾಡ್ಬೋದು. ಈ ರೀತಿಯ ವಿಷಯಗಳನ್ನು ನಾವಿಂದು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. Friends, let us start. Video start ಮಾಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಆ್ಯಂಡ್ ಶೇರ್ ಮಾಡ್ತಾ ಇರಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಯಾವುದಾದರೊಂದು ಬ್ರೌಸರನ್ನು ಓಪನ್ ಮಾಡಿ ಸ್ಯಾಟ್ಸ್ನ ಯೂಸರ್ ID password ಹಾಕಿಬಿಟ್ಟು ಲಾಗಿನ್ ಆಗಿ. ನೀವು ನಿಮ್ಮ ಶಾಲೆಯ ಸ್ಯಾಟ್ಸ್ ಲಾಗಿನ್ನಲ್ಲಿ ಹೋದಾಗ ಈ ರೀತಿಯ ಇಂಟರ್ಫೇಸ್ ನಿಮ್ಮ ಮುಂದೆ ಕಾಣಿಸುತ್ತೆ. ಹಾಜರಾತಿಯನ್ನು ಹಾಕಲು ಮೊದಲನೇದಾಗಿ ನೀವು ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ 1 to 10 ಅನ್ನುವಂತಹ ಆಪ್ಷನಲ್ಲಿ ಹೋಗಬೇಕು. ಅಲ್ಲಿಂದ ಅಟೆಂಡೆನ್ಸ್ ಡೀಟೇಲ್ಸ್ ಅಂತಿದೆಯಲ್ಲ, ಫೋರ್ತ್ ಆಪ್ಷನ್, ಅಲ್ಲಿ ಹೋಗಬೇಕು. ನೆಕ್ಸ್ಟ್ ಅಲ್ಲಿಂದ first option attendance entry form ಅಂತ ಕಾಣಿಸುತ್ತಲ್ಲ, ಅದರಲ್ಲಿ ನೀವು ಲಾಗಿನ್ ಆಗಬೇಕು. ಆಗ ನಿಮಗೆ ಸರ್ಚ್ ಸ್ಟೂಡೆಂಟ್ಸ್ ಫಾರ್ ಅಟೆಂಡೆನ್ಸ್ ಅಂತ ಈ ರೀತಿಯ ವಿಂಡೋ ಕಾಣಿಸುತ್ತೆ. ಆಗ ಅದರಲ್ಲಿ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾನೀಗ 5ನೇ ತರಗತಿಯನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅಕಾಡೆಮಿಕ್ ಇಯರ್ ಫೆಚ್ ಆಗಿದೆ. ಸೆಕ್ಷನ್ ಆಲ್ ಅಂತಿದ್ರೂ ನಡೆಯುತ್ತೆ ಅಥವಾ ಎ ಅಂತ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಸರ್ಚ್ ಅಂತ ಕ್ಲಿಕ್ ಮಾಡಿ. ಆಗ ನಿಮಗೆ 5ನೇ ತರಗತಿಯ ಮೇ ತಿಂಗಳು ಟೋಟಲ್ ಡೇಸ್ ಮತ್ತು ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ಎಷ್ಟಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಈಗ ನೀವು ಮೇ ತಿಂಗಳದು ಫಿಲಪ್ ಮಾಡಿಲ್ಲ ಅಂದರೆ ಮೇನಿಂದ ಇಲ್ಲಿವರೆಗೂ ಅಂದರೆ ಏಪ್ರಿಲ್ವರೆಗೂ ಕೂಡ ಫಿಲಪ್ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವೇನಾದರೂ 2-3 ತಿಂಗಳದ್ದು ಮುಂಚೆ ತುಂಬಿದ್ರಿ ಅಂದರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಬೇರೆ ತಿಂಗಳನ್ನು, ಇಲ್ಲೆಲ್ಲ ತಿಂಗಳು ಬರ್ತವೆ, ನಾವು ಸೆಲೆಕ್ಟ್ ಮಾಡ್ಕೋಬೇಕು. ನಾನೀಗ ನವೆಂಬರ್ ತಿಂಗಳದು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನವೆಂಬರ್ ತಿಂಗಳನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಟೋಟಲ್ ಡೇಸ್ 30 ಇದ್ದಾವೆ. ಅದರಲ್ಲಿ ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ತುಂಬ ಜನ ಇದನ್ನು ಚೇಂಜ್ ಮಾಡಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಟೋಟಲ್ ವರ್ಕಿಂಗ್ ಡೇಸಲ್ಲಿ ತುಂಬ ಜಾಸ್ತಿ ಆಗುತ್ತೆ. 225, 230 ಇರಬೇಕಂತ ಏನು ಇರುತ್ತಲ್ಲ, ಅದಕ್ಕಿಂತ ತುಂಬ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ನಾವು ನವೆಂಬರ್ ತಿಂಗಳಲ್ಲಿ ಎಷ್ಟು ವರ್ಕಿಂಗ್ ಡೇಸ್ ಆಗಿರುತ್ತೋ ಅದನ್ನು ನಾವಿಲ್ಲಿ ಎಡಿಟ್ ಮಾಡ್ಕೊಳ್ಬೇಕು. ಫಸ್ಟ್ ನವೆಂಬರ್ ತಿಂಗಳಲ್ಲಿ 24 ಡೇಸ್ ಆಗಿದೆ. ಸೊ 24 ಅಂತ ಮಾಡ್ಕೋತಿದ್ದೀನಿ. ನಮ್ಮ ನಮ್ಮ ಶಾಲೆಯಲ್ಲಿ ಅದು ಬೇರೆ ಆಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇದಾದಮೇಲೆ ನಾವು ಕೆಳಗೆ ನೋಡ್ಬೋದು serial number, enrolment number, student name, father name, present days. ಇಲ್ಲಿ ನಾವೇನಂದರೆ ಆ ಮಗು ಮತ್ತು ತಂದೆ ಹೆಸರಿದೆಯಲ್ಲ, ಅದು ಆ ಮಗುವಿನ ಪ್ರೆಸೆಂಟ್ ವರ್ಕಿಂಗ್ ಡೇಸ್ ಆ ತಿಂಗಳಲ್ಲಿ ಎಷ್ಟಿತ್ತು ಅನ್ನೋದನ್ನು ಎಂಟ್ರಿ ಮಾಡ್ತಾ ಹೋಗಬೇಕು ಪ್ರತಿಯೊಂದು ಮಕ್ಕಳಿಗೆ. ಉದಾಹರಣೆಗೆ 24ಗೆ ಆ ಮಗು 22 ಡೇಸ್ ಅಟೆಂಡೆನ್ಸ್ ಬಂದಿದೆ. ಈ ಥರ ಎಲ್ಲ ಮಕ್ಕಳ ಹಾಜರಾತಿಯನ್ನು ನಾವು ಇಲ್ಲಿ ಹಾಕ್ತಾ ಹೋಗಬೇಕು. ಆ ತರಗತಿಯ ಎಲ್ಲ ಮಕ್ಕಳ ಹಾಜರಾತಿಯನ್ನು ಫಿಲ್ ಮಾಡಿದ ನಂತರ ಅಲ್ಲಿ ಕೆಳಗಡೆ ಇರುವಂತಹ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಆಗ do you want to submit ಅಂತ ಕೇಳುತ್ತೆ. ಓಕೆ ಅಂತ ಹೊಡೀರಿ. ಆಗ ಅಟೆಂಡೆನ್ಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ನಾವು ಮತ್ತೆ ಅದೇ ತರಗತಿಯನ್ನು ತಗೊಂಡು ಸೆಕ್ಷನ್ ಎ ಅಂತ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಹೊಡೆದು ಈಗ ನವೆಂಬರನ್ನು ಹಾಕಿದ್ದೀವಲ್ಲ, ನೆಕ್ಸ್ಟ್ ಡಿಸೆಂಬರ್, ಅಕ್ಟೋಬರ್ ಈ ರೀತಿ ಪ್ರತಿಯೊಂದು ತಿಂಗಳದು ಕೂಡ ನಾವು ಹಾಕ್ತಾ ಹೋಗಬೇಕು. ಇದೇ ರೀತಿಯಾಗಿ ನೆಕ್ಸ್ಟ್ ಏನಂತಂದರೆ ಬೇರೆ ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಕ್ಲಾಸಲ್ಲಿ ಕೂಡ ಎಲ್ಲ ಮಕ್ಕಳ ಅಟೆಂಡೆನ್ಸನ್ನು ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಪ್ರತಿಯೊಂದು ತಿಂಗಳಿನ ಎಲ್ಲ ತರಗತಿಯ ಮಕ್ಕಳ ಹಾಜರಾತಿಯನ್ನು ಹಾಕಿದ ನಂತರ ನಿಮ್ಮ ಹಾಜರಾತಿ ಪ್ರಕ್ರಿಯೆ ಮುಗಿಯುತ್ತೆ ಫ್ರೆಂಡ್ಸ್. ಅಕಸ್ಮಾತಾಗಿ ನೀವೇನಾದರೂ ಯಾವುದಾದ್ರೂ ಒಂದು ತರಗತಿಯ ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸನ್ನಾಗಿರ್ಬೋದು ಅಥವಾ ಮಕ್ಕಳ ಹಾಜರಾತಿಯನ್ನಾದರೂ ತಪ್ಪು ಹಾಕಿದರೆ ಅದನ್ನು ಸರಿ ಮಾಡಬೇಕು ಅಂತಂದರೆ ಅಥವಾ ಅಪ್ಡೇಟ್ ಅಥವಾ ಡಿಲೀಟ್ ಮಾಡಬೇಕಂದ್ರೆ ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ 1 to 10 ಹೋಗಬೇಕು, ಮತ್ತು ಅಟೆಂಡೆನ್ಸ್ ಡೀಟೇಲ್ಸಲ್ಲೇ ಹೋಗಬೇಕು. ಕೆಳಗಡೆ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಅಪ್ಡೇಟ್ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತೇಳಿ, ಅದನ್ನು ಪ್ರೆಸ್ ಮಾಡಬೇಕು. ಆಗ ಅಪ್ಡೇಟ್ ಸ್ಟೂಡೆಂಟ್ ಅಟೆಂಡೆನ್ಸ್ ಡೀಟೇಲ್ಸ್ ಅಂತ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಯಾವ ಸ್ಟ್ಯಾಂಡರ್ಡ್ನ ಅಟೆಂಡೆನ್ಸನ್ನು ತಿದ್ದಬೇಕಾಗಿದೆಯೋ ಆ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್ ಈಗ 5ನೇ ತರಗತಿದು ನಾನು ಹಾಕಿದ್ನಲ್ಲ, ಅದು ತಪ್ಪಾಗಿದೆ, ಅದನ್ನು ನಾನು ಕ್ಲಿಕ್ ಮಾಡ್ಕೋತಿದ್ದೀನಿ. ಸೆಕ್ಷನ್ ಎ ಅಂತ ಸರ್ಚ್ ಹೊಡೀರಿ.
ಆಗ 5ನೇ ತರಗತಿಯ ಎಲ್ಲ ತಿಂಗಳು ನೀವು ಇಲ್ಲಿವರೆಗೂ ಏನೇನು ಹಾಕಿರ್ತೀರಲ್ಲ ಆ ಎಲ್ಲ ತಿಂಗಳ ಹಾಜರಾತಿ ಬರ್ತಾ ಇದೆ. ನೋಡ್ಬೋದು ನೀವು, month, working days, created date, action ಅಂತ ತೋರಿಸ್ತಾ ಇದೆ. ನಾನು ಮಂತಲ್ಲಿ ಸೆಪ್ಟೆಂಬರ್ವರೆಗೂ ಹಾಕಿದ್ದೀನಿ, ಅಕ್ಟೋಬರ್ ಹಾಕಿಲ್ಲ, ಒಮ್ಮೆ ನವಂಬರ್ ಹಾಕಿದ್ದೀನಿ. ಹೌದಾ? ಅಕ್ಟೋಬರನ್ನು ಕೂಡ ನಾವೀಗ ಹಾಕೋಬೋದು, ಮಧ್ಯದಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ನವಂಬರ್ ತಿಂಗಳಲ್ಲಿ ನಾನೇನಂತಂದರೆ 24 ವರ್ಕಿಂಗ್ ಡೇಸ್ ಅಂತ ಮಾಡಿದ್ದೆ, ಬಟ್ ಅದು ಏನಿದೆ ಅಂದರೆ 23 ವರ್ಕಿಂಗ್ ಡೇಸ್ ಇದೆ. ಸೊ ಅದನ್ನು ನಾನು ಅದನ್ನೊಂದೇ ಮಾಡಬೇಕಂತಂದರೆ ಅಪ್ಡೇಟ್ ಅಂತ ಕೊಟ್ಕೋಬೋದು. ಅಥವಾ ಯಾವುದಾದ್ರೂ ತುಂಬ ಮಕ್ಕಳ ಹಾಜರಿಯನ್ನೇ ನಾವೇನಾದರೂ ತಪ್ಪು ಹಾಕಿದರೆ, ಫಾರ್ ಎಕ್ಸಾಂಪಲ್ ನವಂಬರ್ ತಿಂಗಳ ಬದಲಾಗಿ ನಾವೇನಾದರೂ ಅಕ್ಟೋಬರ್ ತಿಂಗಳ ಎಲ್ಲ ಮಕ್ಕಳ ಹಾಜರಾತಿಯನ್ನೇ ಹಾಕಿದ್ವಿ ಅಂದರೆ ಒಂದೊಂದನ್ನು ಚೇಂಜ್ ಮಾಡೋ ಬದಲಾಗಿ ಪೂರ್ತಿಯಾಗಿ ಡಿಲೀಟ್ ಅಂತ ಕೊಟ್ಬಿಟ್ಟು ಮತ್ತೊಮ್ಮೆ ಏನು ಮಾಡ್ಬೋದು, ನಾವು ಎಲ್ಲ ಮಕ್ಕಳ ಹಾಜರಾತಿಯನ್ನು ಕೂಡ ಮಾಡ್ಕೋಬೋದು. ನಾನು ಎರಡನ್ನು ತೋರಿಸ್ತೀನಿ. ಈಗ ಒಂದೇ ಚೇಂಜ್ ಮಾಡಬೇಕಾಗಿತ್ತಂದರೆ ಅಪ್ಡೇಟ್ ಆಪ್ಷನನ್ನು ಕೊಡಿ. ಆಗ do you want to update ಅಂತ ಕೇಳುತ್ತೆ, ಓಕೆ ಅಂತ ಕೊಡಿ. ಆಗ ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ಅಂತ ಇಲ್ಲಿ ಬಂದಿದೆಯಲ್ಲ, ಇದನ್ನು ನಾವು 24 ಇದ್ದದನ್ನು 23 ಅಂತ ಚೇಂಜ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಬಂದು ಸಬ್ಮಿಟ್ ಕೊಡಬೇಕು. ಆಗ do you want to update ಅಂತ ಕೇಳುತ್ತೆ, ಓಕೆ ಅಂತ ಕೊಡಿ. ಆಗ ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಒಂದು ಪಾಪಪ್ ಮೆಸೇಜ್ ನಿಮಗೆ ಸಿಗುತ್ತೆ. ಒಂದು ವೇಳೆ ನೀವೇನಾದರೂ ಫುಲ್ ಮಂತ್ ಮಕ್ಕಳದೆಲ್ಲ ತಪ್ಪಾಗಿತ್ತು ಅಂದರೆ ಡಿಲೀಟ್ ಮಾಡಿ ಮತ್ತೊಮ್ಮೆ ಎಂಟ್ರಿ ಮಾಡಬೇಕಾದ್ರೆ ಆಗ ಬ್ಯಾಕ್ ಹೋಗ್ಬಿಟ್ಟು 5ನೇ ತರಗತಿ ಅಂತ ಸೆಲೆಕ್ಟ್ ಮಾಡಿ, ಎ ಸೆಕ್ಷನ್ ಸೆಲೆಕ್ಟ್ ಮಾಡಿ ಸರ್ಚ್ ಕೊಡಿ. ಆಗ ಆಗಲೇ ಹೇಳಿದಂಗೆ 5ನೇ ತರಗತಿಯ ಎಲ್ಲ ಅಟೆಂಡೆನ್ಸ್ ಬರುತ್ತೆ ಪ್ರತಿಯೊಂದು ತಿಂಗಳದು. ಆಗ ನವಂಬರ್ದು ಫುಲ್ ರಾಂಗ್ ಆಗಿತ್ತಂದರೆ ಡಿಲೀಟ್ ಅಂತ ಕೊಟ್ಬಿಟ್ಟು do you want to delete ಅನ್ನುತ್ತೆ, ಓಕೆ ಅಂತ ಕೊಡಿ ಫ್ರೆಂಡ್ಸ್. ಆಗ ಸಕ್ಸಸ್ಫುಲಿ ಡಿಲೀಟೆಡ್ ಅಂತ ನಿಮಗೆ ಶೋ ಆಗುತ್ತೆ. ಆಗ ನೀವೇನು ಮಾಡ್ಬೋದು, ಮತ್ತೊಮ್ಮೆ ಆ್ಯಸ್ it is ಈ ಮುಂಚೆ ತಿಳಿಸಿದ ರೀತಿಯಲ್ಲಿ ಅಟೆಂಡೆನ್ಸ್ ಎಂಟ್ರಿ ಮಾಡಿ ಮಕ್ಕಳಿಗೆ ಹಾಜರಾತಿಯನ್ನು ನೀಡ್ಬೋದು ಫ್ರೆಂಡ್ಸ್. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye friends.